ರಿಟೈರ್ಡ್ ಜಡ್ಜ್ ಗೋಪಾಲ್ ಗೌಡ್ರು ಹೇಳಿದ್ದಾರೆ ಎಸ್ ಐ ಟಿ ಪ್ರೋಬ್ ಆಗಬೇಕು ಧರ್ಮಸ್ಥಳದ ವಿಚಾರದಲ್ಲಿ ಇವತ್ತು ಕಂಪ್ಲೇಂಟ್ ಲಾಂಚ್ ಮಾಡಿದ್ದಾರೆ ನಮ್ಮ ಮಗಳು ಇಲ್ಲೇ ಬಂದು ಮಿಸ್ ಆಗಿದ್ದಾರೆ ಬಹಳಷ್ಟು ಜನ ಕೊಡ್ತಾ ಇದ್ದಾರೆ ಸರ್ ಅದನ್ನು ನಾವು ಯಾವುದೇ ಗೋಪಾಲ್ ಗೌಡ್ರು ಹೇಳೋದಿಕ್ಕೆ ಅಥವಾ ಅವ್ರು ಹೇಳದೇ ಇರೋದಕ್ಕೆ ಪರನೂ ಇಲ್ಲ ವಿರೋಧನೂ ಇಲ್ಲ ಕಾನೂನು ಪ್ರಕಾರ ಮಾಡ್ತೀವಿ ಸರ್ಕಾರ ಕಾನೂನು ಪ್ರಕಾರ ಮಾಡಬೇಕು ಎಸ್ ಐ ಟಿ ಪ್ರಕ್ ಮಾಡಬೇಕು ಅಂತಂದರೆ ಎಸ್ ಐ ಟಿ ಮಾಡ್ತೀವಿ ಇಲ್ಲ ಇಲ್ಲ ಇನ್ನೂ ಇಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ವರದಿ ಆಧಾರದ ಮೇಲೆ ಈಗ ಅವನೇನು ಮಾಡಿದ್ದಾನೆ ಹತ್ತು ವರ್ಷ ಅಬ್ಸ್ಕಾಂಡ್ ಆಗಿಬಿಟ್ಟಿದ್ದ ಅವನು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಪೊಲೀಸ್ ಮುಂದೆ ಆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ನಲ್ಲಿ ಅವನು ಏನು ಹೇಳಬೇಕು ಎಲ್ಲ ಹೇಳಿದ್ದಾನೆ ನಾನೇ ಊತ ಹಾಕಿದ್ದೀನಿ ಅಂತ ಹೇಳಿದ್ದಾನೆ ಆ ಎಣೆಗಳನ್ನು ತೋರಿಸ್ತೀನಿ ಬೇಕಾದ್ರೆ ಊತ ಹಾಕಿರೋ ಜಾಗ ಕರ್ಕೊಂಡು ಹೋದರೆ ಮಾಡ್ತೀನಿ ಅಂತ ಪೊಲೀಸ್ನವರು ಹೇಳಿ ಏನು ಹೇಳ್ತಾರೆ ನೋಡೋಣ ನಾಳೆ ಇವತ್ತು ನಾಳೆ ಒಳಗಡೆ ಒತ್ತಡ ಇಲ್ಲ ಒತ್ತಡ ಹಾಕಿದ್ರೂ ನಾವು ಯಾರ ಮಾತು ಕೇಳಲ್ಲ

ಈಗ ಎಷ್ಟು ಕೋಟಿ ಐನೂರ ಎರಡು ಸಾವಿರದ ಐನೂರ ಆರ್ನೂರ ಐವತ್ತೆಂಟು ಕೋಟಿ ಸುಮ್ ಸುಮ್ಮನೆ ಮಾಡ್ತೀವ ಬಿ ಜೆ ಪಿಯವರು ಅವರು ಹೇಳ್ತಾ ಇದಾರಲ್ಲ ಅವರು ಏನು ಮಾಡಿದ್ದಾರೆ ಬೆಂಗಳೂರು ಮೈಸೂರು ನಗರಕ್ಕೆ ಬಿಜೆಪಿಯವ್ರು ಏನು ಮಾಡಿದ್ದಾರೆ ಹೇಳ ನೀನು ಹೇಳಪ್ಪ ಏನೇನು ಮಾಡಿದಾರೆ ಹೇಳಯ್ಯ ನೀರು ಮೈಸೂರಿನಲ್ಲೇ ವಾಸ ಇದೆಯಾ ಏನೇನು ಮಾಡಿದಾರೆ ಹೇಳಪ್ಪ ನೋಡ ನೀವು ಅಷ್ಟೊಂದು ಸಾವಿರಾರು ಕೋಟಿ ಕೊಟ್ಟಿದ್ದೀರಿ ಹೋದ ಸಾರಿ ನೀವು ಕೊಟ್ಟರೆ ಈಗಲೂ ಕೊಟ್ಟಿದ್ದೀರಿ ಆದರೆ ಎಲ್ಲೋ ಒಂದು ಕಡೆ ಅರ್ಬನ್ ವೋಟರ್ಸು ನಿಮ್ಮ ಪಾರ್ಟಿನ ಕೈ ಹಿಡಿತಾ ಇದ್ರೆ ಕೈನೇ ಹಿಡಿತಾ ಇಲ್ವಲ್ಲ ಸರ್ ಯಾಕೆ ಯಾವುದೇ ಚುನಾವಣೆ ಅರ್ಬನ್ ವೋಟರ್ಸು ಕೈ ಹಿಡಿತಾ ಇಲ್ಲ ಅಂತ ಆ ಥರ ಸಾರಾಸಕ್ತಾಗಿ ಏನಿಲ್ಲ ನಮಗೆ ಎಲ್ಲ ಹಿಡ್ದೇನೆ ನಾವು ಅದಕ್ಕಾಗಿ ಈಗ ಮೈಸೂರು ನಗರದಲ್ಲಿ ಎರಡು ಗೆದ್ದಿದ್ದೀವಿ ನಾವು ಎನ್ ಆರು ಮತ್ತು ಚಾಮರಾಜ ಎರಡು ಗೆದ್ದಿದ್ದೀವಿ ಅದ್ರ ಮೈಸೂರು ನಗರದ ಜನ ಎಲ್ಲ ನಮ್ಮ ಕೈ ಬಿಟ್ಬಿಟ್ಟಿದ್ದಾರೆ ಅಂತ ರುಬನ್ ವೋಟರ್ಸಿ ಆಗಲಿ ಅಪ್ಪ ನಗರ ಪ್ರದೇಶದ ವೋಟರ್ಸು ಕೂಡ ನಮಗೆ ಅನೇಕ ಕಡೆಗಳಲ್ಲಿ ಕೈ ಈಗ ನಾವು ಇದರಲ್ಲಿ ಬೆಂಗಳೂರು ನಗರದಲ್ಲಿ ಎಷ್ಟು ಗೆದ್ದಿದ್ದೀವಿ ಹಾಂ ಬೈ ಎಲೆಕ್ಷನ್ ಅಲ್ಲಿ ಮೂರು ಗೆದ್ದಿದ್ದೀವಿ ಬೆಂಗಳೂರು ನಗರದಲ್ಲಿ ಎಷ್ಟು ಗೆದ್ದಿದ್ದೀವಿ ಹಾಂ ಇಪ್ಪತ್ತೆಂಟಕ್ಕೆ ಹದಿನಾರು ಇದ್ದಿದ್ದೀವಿ ಯಾರ ಶಕ್ತಿ ಪ್ರದರ್ಶನೂ ಅಲ್ಲ ಪಾರ್ಟಿ ಮಾಡಿರ್ತಕ್ಕಂಥ ಕೆಲಸಗಳನ್ನು ಜನರ ಮುಂದೆ ಇಡ್ತಕ್ಕಂಥ ಪ್ರಯತ್ನ ಇದು ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನ ಯಾಕಂತಂದ್ರೆ ಸುಳ್ಳು ಅಪಪ್ರಚಾರ ಮಾಡ್ತಾ ಜೆ ಬಿಜೆಪಿಯವರು ಏನು ಮಾಡ್ತಾ ಇಲ್ಲ ಸರ್ಕಾರ ಗ್ಯಾರಂಟಿ ಯೋಜನೆ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಇಲ್ಲ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಹೇಳ್ತಾ ಇದ್ದಾರೆ ದುಡ್ಡು ಇಲ್ಲದೋಗಿದ್ರೆ ಎರಡು ಸಾವಿರದ ಆರುನೂರು ಕೋಟಿ ಮಾಡೋಕ್ಕಾಗತ್ತಾ ಹಾಂ ಬರೀ ಒಂದು ಸಿಟಿಗೆ ರೂರಲ್ಲ ಸೇರಿ ಒಟ್ಟು ಐದು ಸಾವಿರ ಕೋಟಿ ಅವ್ರಿಗೆ ಕೇಳ ಯಾರು ಹೇಳಿದ್ದಾರೆ ಅವ್ರಿಗೆ ಕೇಳಬೇಕು ನಮ್ಮ ಪಾರ್ಟಿಯವರು ಕೂಡ ನನಗೆ ಹೇಳ ಏನು ಕ್ರಾಂತಿ ಅಂತ ನೀನೇ ಕೇಳೋ ನೀನ್ ಕೇಳೋರಿಗೆ ಅದಕ್ಕೆ ಗೊತ್ತಾಯ್ತು ನನಗೆ ಬೆಳಿಗ್ಗೆ ಅದು ಉಸಿ ಬಾಂಬ್ ಏನು ಅಂತ ನೋಡಿ ಅಂತ ಹೇಳಿದ್ರಿ ಆತರ ಅದಕ್ಕೆ ಕಾನೂನು ತರ್ತಾ ಇದೀವಿ ಈ ಸುಳ್ಳು ಮಾಹಿತಿಗಳು ಕೊಡ್ತಾರಲ್ಲ

ಎತ್ತಿ ಎತ್ತಿ ಇತ್ತು ಅಂದ್ರೆ ಕೊಟೆ ಕಟ್ಟು ನಮ್ಮಲ್ಲಿ ಎತ್ತಿ ಕರು ಹಾಕಲ್ಲ ಅದು ಎತ್ತಿ ಕರು ಹಾಕ ಎತ್ತಿ ಇತ್ತು ಅಂತ ಏ ಎತ್ತಿ ಇತ್ತು ಕೊಟೆ ಕಟ್ಟಿ ಕಟ್ಬಿಡೋದ ಮಾಡ್ತೀವಿ ಕಾನೂನು ರೀತಿ ಮಾಡ್ತೀವಿ ಅವ್ರ ಖರ್ಗೆ ಅವರು ಏನಾಗಿದ್ದರು ಏನಾಗಿದೆ ಎ ಸಿ ಸಿ ಪ್ರೆಸಿಡೆಂಟ್ ಆಗಿದ್ದಾರೆ ಇವರು ಇದನ್ನ ಹೇಳ್ತಾ ಇರೋರು ಯಾರು ಜೆ ಬಿಜೆಪಿ ಅಲ್ಲ ವಿಜೇಂದ್ರ ಬಿಟ್ಕೊಟ್ಬಿಡ್ಲಿ ಅಧ್ಯಕ್ಷ ಕಾಶಿಗೆ ಅಧ್ಯಕ್ಷ ಗಿರಿನ ಈಗ ಪ್ರ ಪ್ರಧಾನಮಂತ್ರಿ ಇದಾರಲ್ಲಪ್ಪ ಅದನ್ನ ಸಿಡು ಕೊಡ್ಲಿ ನಮ್ಮಲ್ಲಿ ಎಲ್ಲರೂ ಆಗಿದ್ದಾರೆ ಕಾಂಗ್ರೆಸ್ ಮಾತ್ರ ಸಂವಿಧಾನ ಬದ್ಧವಾಗಿ ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿರ್ತಕ್ಕಂಥ